ಹಾಯ್ ಗಾಯ್ಸ್, ಮತ್ತೊಂದು ವ್ಲಾಗ್ಗೆ ಸ್ವಾಗತ.
ಅಣ್ಣ ಹೆಂಗಿದ್ಯಣ್ಣ?
Welcome back to my YouTube channel Arjuna travel diary. ಇವತ್ತು ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತಂದರೆ ಹೆಸರುಘಟ್ಟಕ್ಕೆ ಹೋಗ್ತಿದ್ದೀವಿ. ಇದು ನಮಗೆ ನಾರ್ಮಲ್ ಸ್ಪಾಟು, ನಮ್ಮ ಮನೆ ಇರೋದೇ ಇಲ್ಲಿ ಹತ್ರ. ಸೊ ಅದಕ್ಕೆ ಇವತ್ತು ಹೋಗ್ತಾ ಇದ್ದೀವಿ. ಎಷ್ಟೋ ದಿವಸ ಆಗೋಯ್ತು ಹೋಗಿ ಅಲ್ಗೇನು. ಹೋಗೋಣ ಬನ್ನಿ ಇವತ್ತು. ನಾಯಿ ನಾಯಿ ಮರಿ ಬಾ.
ಇಂಥ ಎಲಿಮಿನೇಷನ್ ಇರ್ಬೇಕು.
ಪುಣ್ಯಾತ್ಮ ಪುಣ್ಯಾತ್ಮ.
ಹೂ ಆಂಟಿ ಕೂತ್ಬಿಟ್ಟೆ.
ನೂರ ಎರಡೈತೆ, ನೂರ ಐದು
ನೂರ
ಜಾಸ್ತಿ ಆಯಿತು.
Flashback.
Petrol blink ಆಗ್ತೈತಲ್ಲಪ್ಪ, ಗಾಡಿ ಪೆಟ್ರೋಲ್ ಹಾಕ್ಸ್ತಾ ಇಲ್ವಾ ನೀನು? ಏನ್ ಇವತ್ತು ರೋಡಲ್ಲಿ ಒಬ್ಬರೇ ಕಾಣ್ತಿಲ್ಲ.
ಸಂಜೆ ಮೇಲೆ ಲಕ್ಸರಿ.
ತಾರ್ ಹುಲಿ Thar dream bike, ಥೂ ಸಾರಿ ಡ್ರೀಮ್ ಡ್ರೀಮ್ ಕಾರು. ಇದೆ ಎಂಟ್ರೆನ್ಸ್ ನಮ್ಮ ಹೆಸರುಘಟ್ಟ ಲೇಕ್ಗೆ, ಇದೇ ಎಂಟ್ರೆನ್ಸ್. ಇಲ್ಲೇ ನಿಲ್ಸೋಣ ಇಲ್ಲ ಅಲ್ಗೋಗೋಣ?
ಇಲ್ಲೇ ಮುಂದೆ ನಿಂತ ಅಂಗಡಿ ಹತ್ರ.
ಓ ಇಲ್ಲಿ ಟಚ್ ಆಗತ್ ಗುರು.
ಓ
ಓ ಅಬ್ಬಬ್ಬ
ಪ್ರಧಾನ.
ಹತ್ತುತ್ತಾ ಇಲ್ಲ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಇದೆ ನಂದು ಎನ್ ಎಸ್ ಟೂ ಹಂಡ್ರೆಡ್, ನಾನು ಪ್ರೀತಿಯಿಂದ ಕರೆಯೋ ಅರ್ಜುನ ಇದೆ. ಆದರೆ ಇವತ್ತೇನು ಕಪಲ್ಸ್ಗಳು ಇಲ್ಲ, ಜನಗಳು ಇಲ್ಲ.
ಸಂಜೆ ಅಲ್ಲ ಮಲ್ಲ, ಈಗೆಲ್ಲ ಬಿಸಿಲು, ಏನೋ ವೆದರ್ ಕಮ್ಮಿ ಇತ್ತು ಬರ್ತಾರೆ.
ಇಷ್ಟೊತ್ತಿಗೆ ಬರಬೇಕಾಗಿತ್ತು, ಬಂದಿದ್ರೆ ಚೆನ್ನಾಗಿರೋದು.
ನಿಮ್ಮ
ಈ ಪ್ಲೇಸ್ ಅಂತೂ ಒಳ್ಳೆ ಇದು. ಇದಕ್ಕೆ ಇಲ್ಲಿ ಎಷ್ಟು ಜನ ನಾವು ಬಂದು ಫೋಟೋ ಎಲ್ಲ ತೆಗ್ಸ್ಕೊತಿದ್ವಿ. ಹಾಂ, ಇವಾಗ ಫುಲ್ ಗೇಟ್ ಎಲ್ಲ ಹಾಕಿ ಎಲ್ಲಿ ಅದು ಬಿದ್ದೋಗುತ್ತೋ ಮತ್ತೆ ತೊಂದರೆ ಆಗತ್ತಂತಂದು ಗೇಟ್ ಹಾಕ್ಬಿಟ್ಟಿದ್ದಾರೆ.
A few moments later.
ದೇವಸ್ಥಾನ ಇದು ಚಿಕ್ಕದಿತ್ತು, ಇವಾಗ ದೊಡ್ಡದು ಮಾಡ್ತಾರೆ.
ಫಸ್ಟ್ ದೇವಸ್ಥಾನ ಹೆಂಗೆ ಐತೆ ಅದು? ಹಾಂ
ಅಯ್ಯಮ್ಮ ಹೂವು ಕೊಯ್ದಿರಲಿಲ್ಲ, ದೊಡ್ಡದು ಮಾಡಿ ಅದೆಲ್ಲ ಕಟ್ಸಿ ಎಲ್ಲ ಇದು ಮಾಡ್ತಾರೆ.
ಹಾಂ. ಜನಗಳು ದಿನ ಬರ್ತಾರಾ ದೇವಸ್ಥಾನಕ್ಕೆ?
ಇವತ್ತು ಹಬ್ಬ ನೋಡು, ವರಮಹಾಲಕ್ಷ್ಮಿ ಹಬ್ಬ. ಇವತ್ತು ಕೆಂಚಿನಕ್ಕೆ ಜನ ಇಲ್ಲ.
ಹಾಂ
ಭಾನುವಾರ ಜಾಸ್ತಿ ಜನ, ಭಾನುವಾರ, ಶುಕ್ರವಾರ, ಮಂಗಳವಾರ.
ಹಾಂ. ಅಮ್ಮಂಗೆ ಮರಿಯೆಲ್ಲ ಹೊಡಿತಾರಾ?
ಹ್ಞೂ, ಹರ್ಸ್ಕೊಂಡಿರ್ತಾರಲ್ಲ ಕುರಿ ಮೇಕೆ ಕೋಳಿಗಳು ಕುಯ್ದು ಊಟಗಳು ಹಾಕ್ತಾರೆ.
ಹಾಂ ಹಾಂ ಹಾಂ
ಅಲ್ಲಿ ಶೆಡ್ ಐತೆ ಕೆಳಗಡೆ, ಅಲ್ಲೆಲ್ಲ ಮಾಡ್ತಾರೆ ಅಡುಗೆ ಊಟಗಳು.
ಹಾಂ
ಹಬ್ಬ ಅಲ್ಲ ಇವಾಗ ಶ್ರಾವಣ, ತಿನ್ನಲ್ಲ, ಅದಕ್ಕೆ ಕಡಿಮೆ ಐತಿ ಇವಾಗ.
ಹಾಂ.
ಅವಾಗ ಏನ್ ಮಾಡ್ತಿದ್ವಿ ಗೊತ್ತಾ? ಮನೇಲಿ ಕುತ್ಕೊಂಡು ಹುಡುಗಿ ಜೊತೆ ಮಾತಾಡಕ್ ಆಗ್ತಿಲ್ಲ ಅಂತಂದು ಓಡೋಡಿ ಇಲ್ಲಿಗೆ ಬರ್ತಿದ್ವಿ. ಇಲ್ಲಿ ಬಂದು ಅಲ್ಲಿ ಸೀಟಲ್ಲಿ ಕುತ್ಕೊಂಡು ಮಾತಾಡ್ತಿದ್ವಿ. ಅದು
ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲು. I tell you honestly ಹೇಳ್ತೀನಿ, I am deep.
ಮಾತ್ರ ಅಲ್ಟಿ. ಇವಾಗ ನೆನ್ಸ್ಕೊಂಡ್ರೆ ಬೇಜಾರಾಗುತ್ತೆ. ಇವಾಗ ಯಾರು ಹುಡುಗಿ ಇಲ್ಲ, ಕೈ ಕೊಟ್ಟು ಓಡೋಗ್ಬಿಟ್ರು ಇಬ್ರಿಗೂ.
ಓದಿ ಒಂದು ಒಳ್ಳೆ ಕೆಲಸ ತಗೊಂಡು ಅಪ್ಪ ಅಮ್ಮ ತಾ ಚೆನ್ನಾಗಿ ಫ್ಯಾಮಿಲಿ ನೋಡ್ಕೊಂಡಿದ್ರೆ.
ನಿಮ್ಗೆ ಇಲ್ಲಿ ಬಂದ್ರೆ ಏನ್ ಅನ್ಸುತ್ತೆ?
ನಾವು ಫಸ್ಟ್ ಟೈಮ್ ಆವಾಗ ಬರ್ಬೇಕಾದ್ರೆ ಕೈ ಜೋಬಲ್ಲಿ ಕಾಸು ಇರ್ತಿರ್ಲಿಲ್ಲ, ಏನು ಇರ್ತಿರ್ಲಿಲ್ಲ. ಇವಾಗ ಬಂದರೆ ಜೋಬಲ್ಲಿ ಕಾಸು ಐತೆ, ಆದ್ರೂ ಅಷ್ಟು ಖುಷಿ ಸಿಗಲ್ಲ. ಫಸ್ಟ್ ಇದ್ದಾಗಲೂ ಇಷ್ಟು ಓಪನ್ ಫುಲ್ ಈ ಕಡೆ ಎಲ್ಲ ಓಪನ್ ಹೋಗ್ಬಿಟ್ಟು ಕೆಳಗಡೆ ಹೋಗಿ ಆಟ ಆಡ್ಕೊಂಡು ಬರ್ಬೋದಿತ್ತು. ಇವಾಗ ಎಲ್ಲ ಕ್ಲೋಸ್, ಎಲ್ಲೂ ಹೋಗಂಗಿಲ್ಲ, ಎಲ್ಲೂ ಇಲ್ಲ.
Eternity later.
ಇಲ್ಲಿ ಬಂದು ಎಷ್ಟು ಸರಿ ಇದು ಮಾಡ್ಕೊಂತಿದ್ವು ಗೊತ್ತಿಲ್ಲ. ಬರೋರು ಕುತ್ಕೊಳ್ಳೋರು ಹೋಗೋರು, ಬರೋರು ಕುತ್ಕೊಳ್ಳೋರು ಹೋಗೋರು, ಏನು ಇಲ್ಲ, ಕ್ಯಾಮೆ ಏನು ಇಲ್ಲ ಅಂತಂದ್ರು ಬರ್ತಿದ್ವಿ. ಇಲ್ಲಿ ತುಂಬ ಫೋಟೋಶೂಟ್ ಎಲ್ಲ ಸಖತ್ತಾಗಿ ಮಾಡ್ತಾರೆ ಇದ್ರೊಳಗಡೆ, ಬಿದಿರು ಇದರಲ್ಲಿ.
ಎಣ್ಣೆ ಹೊಡೆಯಕ್ಕೆ ಒಳ್ಳೆ ಪ್ಲೇಸ್.
ಏ ಮಗ ಬಾರೋ ಬಾರೋ, ಏನೋ ನೀನು?
ಏನು ಇಲ್ಲೇ ಶೂಟಿಂಗ್ ಸ್ಪಾಟ್ ಇದೆ, ಅಲ್ಲೇ ಬರ್ದವ್ರು ನೋಡಿ ಕಾಣಿಸ್ತೈತಾ. ಇಲ್ಲಿ ಎಷ್ಟು ಫಿಲಮ್ಸ್ ಶೂಟಿಂಗ್ ಶೂಟಿಂಗ್
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಮಾಡಿರ್ಬೋದು, ಮಾಡಿದಾರೋ ಗೊತ್ತಿಲ್ಲ, ಲೆಕ್ಕಕ್ಕನೇ ಇಲ್ಲ. ಅಂದರೆ ಒಳ್ಳೆ ಸಕ್ಕದಾಗೈತೆ ಮಾತ್ರ, ಬಂದು ಆರಾಮಾಗಿರ್ಬೋದು. ಆ ಗ್ರೀ ಗ್ರೀನ್ ಲ್ಯಾಂಡ್ ಥರ, ಆ ಹುಲ್, ಆಹಾ ಓಹೋ ಓಹೋ.
ಫೋಟೋ ಶೂಟ್ ಮಾಡ್ತಿರೋದಲ್ಲ, ಫೋಟೋ ಶೂಟ್
ಹ್ಞೂ ಫೋಟೋಶೂಟ್ ನಾವು ಯಾವಾಗ ಮಾಡ್ಸೋದು ಫೋಟೋಶೂಟ್?
ಮಾಡ್ತಾರೆ ಮಾಡ್ತಾರೆ
ಗ್ರೀನ್ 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 ಆಗಿದೆ.
ಗ್ರೂಪಲ್ಲಿ.
ಅಲ್ಲೆಲ್ಲೋ ಫೋಟೋಶೂಟ್ ಮಾಡ್ತವ್ರೆ. ಏ ಕಿರ್ಚಾಡ್ತವ್ರಂದ್ರೆ ಹಂಗೆ ಹಿಂಗೆ ಕಿರ್ಚಾಡ್ತಿಲ್ಲ.
ಒಬ್ರು ಏನು ಮಾಡ್ತಾವ್ರೆ?
ಅಂಕಲ ವಿಡಿಯೋ ವಿಡಿಯೋಗಳು ವಿಡಿಯೋಗಳು ನೋಡ್ತವ್ರೆ.
ಹಲೋ ನಮಸ್ಕಾರ. ವಿಡಿಯೋಗಳು ನೋಡ್ತಾವ್ರ?
ಏನು ಒಂದು ಹೇಳಕ್ಕೂ ಒಂದು ದಿವಸ ಬಾಯಿ ಇದೆ ಅಂತ ಏನು ಬೇಕಾದ ಹೇಳ್ಬೇಡದ? ಸತ್ಯ ಹೇಳ್ರಿ, ಜನಗಳಿಗೆ ಗೊತ್ತಾಗ್ಲಿ. ಸತ್ಯನ ಹೇಳಿ, ಕಲೀಲಿ ಸತ್ಯ ಹೇಳಕ್ಕೆ.
ನಂದು ಒಂದು ಚಿಕ್ಕ ವಯಸ್ಸಲ್ಲಿ ಒಂದು ಡ್ರೀಮ್ ಬೈಕ್ ಇದು, ಈಗ ಓಡಿಸ್ತಾ ಇದ್ದೀನಿ.
ಇಬ್ಬರದು ಡ್ರೀಮ್ ಬೈಕ್ ಅಲ್ವಾ? ನಾನ್ ತಗೊಂಡೆ, ನೀನ್ ತಗೊಳ್ಳಿಲ್ಲ, ನೀನ್ ಮನೆ ಕಡ್ದೆ, ನಾನ್ ನೋಡಿದ್ರೆ ಇಲ್ಲಿ ಶೋಕಿ ತಗೋ ಶೋಕಿ ಮಾಡಕ್ಕೆ.
ಹಾ, ಇಬ್ರು ಡ್ರೀಮ್ ಬೈಕ್. ನೀ ಹೌದು.
ಸರಿ ಬಿಡು,
ಶೋಕಿ ಎಲ್ಲ ಮಲ್ಲ, ಶೋ ಶೋಕಿ ಬರಲ್ಲ ಇದೆಲ್ಲ. ಆ್ಯಕ್ಚುಲಿ ಇನ್ನು ನಿನ್ನ ಲೈಫ್ ಟೈಮ್ ಅಂದರೆ ಇನ್ನು ಲಾಗರ್ ಆಗಬೇಕು ಅದು ಇದು ಅಂತ ಅಂತೀಯ. ಈ ಕಾಲದಲ್ಲೆಲ್ಲ ಜಾಸ್ತಿ ಜನ ಅದೇ ಮಾಡ್ತಿರೋದು.
ಎಲೆಕ್ಟ್ರಿಕ್ ಗಾಡಿ ಒಂದು ಒಳ್ಳೆ ಆಟ ಸಾಮಾನ್ ಇದ್ದಂಗೆ.
ಹಾ, ಆಟ ಸಾಮಾನು ಈಗೆಲ್ಲ ಅದೇ ಟ್ರೆಂಡ್ ಇವಾಗ.
ಏನ್ ಫ್ರೆಂಡ್ ಆಟ ಸಾಮಾನ್ ಇದ್ದಂಗೆ ಐತೆ, ಒಂದ್ ಸೌಂಡ್ ಇಲ್ಲ ಒಂದ್ ಏನಿಲ್ಲ.
ಅದರಲ್ಲಿ ಸಾಂಗ್ ಹಾಕ್ಬೋದಲ್ಲ, ಸಾಂಗ್ ಸಾಂಗ್ ಬರುತ್ತೆ ಒಳಗಡೆ.
ಅಂತ ಹೋಗ್ತದೆ. ಸಾಂಗ್ ತಗೊಂಡೇನು ಉಪ್ಪಿನಕಾಯಿ ನಕ್ಕವ.
ಅದು
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು.
ಸಿಟಿಲಿ ಹೋಗ್ಬೇಕಾದ್ರೆ ಸಾಂಗ್ ಹಾಕೊಂಡು ಹೋಗ್ಬೋದು.
ಎಂತ ಸಾಂಗ್ ಹಾಕೊಂಡು ಹೋಗ್ಬಾರ್ದು ಅದೇ ಹುಡುಗ
ಚಯ್ಯ ಚಯ್ಯ ಚಲ ಚ ಚಯ್ಯ. ನಮ್ಮ ಹುಡ್ಗ ಒಬ್ಬ ಅವನೇ, ಅವನು ನಮ್ಮ ಜೊತೆ ಟೆಂತ್ ಪಾಸ್ ಮಾಡಿದ್ದು.
ಹಾ ಹಾ
ಆಮೇಲೆ ಟೆಂತ್ ಎಲ್ಲ ಪಾಸ್ ಆದ್ಮೇಲೆ ಅವ್ನು ನಾವೆಲ್ಲ ಕಾಲೇಜ್ ಜಂಪ್ ಅದು, ಅವ್ನು ಕಾಲೇಜ್ ಜಂಪ್ ಆಗಲಿಲ್ಲ ಅವನು.
ಹಾ
ಅವ್ರ ಅಪ್ಪ ಏನು ಮಾಡಿದ್ರು, ಇನ್ವೆಸ್ಟ್ ಮಾಡ್ಕೊಂಡು ಒಂದು ಯಾವುದೋ ಕಂಪ್ನಿ ಕಂಪ್ನಿ ಅಲ್ಲ, ಒಂದು ಅಂಗಡಿ ಹಾಕೊಟ್ರು.
ಹಾ
ಅಂಗಡಿ ಹಾಕೊಟ್ಟು ನಾವೆಷ್ಟು ತಿಂಗಳಿಗೆ ನಾವು ಒಂದು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ತಗೊಂತೀವಿ ನಾವು.
ಹಾ ಹಾ
ಅವನು ತಿಂಗಳಿಗೆ ಅವನು ಮೂವತ್ತೈದು ನಲ್ವತ್ತು ಸಾವಿರ ದುಡಿತಾನೆ.
ಹಾ
ಯಾವ ಥರ ಐತೆ ನೋಡಿ ಇವಾಗ ಪ್ರಪಂಚ.
ಹತ್ತನೇ ಕ್ಲಾಸ್ ಓದಿರೋ ನಾವು, ಡಿಗ್ರಿ ಓದಿದ್ರು ಇನ್ನು ಕೆಲಸ ಸಿಕ್ಕಿಲ್ಲ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಪೊಲೀಸ್ ಅಂಕಲ್ ಇದಾರೆ. ಯಾಕೆ ಬೇಕು, ಒಂದೇ ಹೆಲ್ಮೆಟ್ ಇರೋದು ಅದು ಬೇರೆ. ನಡಿ ಹೆಸರುಘಟ್ಟಕ್ಕೆ ನುಗ್ಗು. ಹೆಸರುಘಟ್ಟಕ್ಕಲ್ಲ,
Sorry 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 sorry.
ಹೋಗೋಣ.
Acharya college ಗುರು, ಆಚಾರ್ಯ ಕಾಲೇಜ್, ಆಚಾರ್ಯ ಕಾಲೇಜ್, ಆಚಾರ್ಯ ಕಾಲೇಜಲ್ಲಿ ಫಿಗರ್ಗಳು ಅಂತೂ ಬರನೇ ಇಲ್ಲ.
ಆಹಾ.
ಇನ್ನು ಇವತ್ತು ಜಾಸ್ತಿ ಜನ ಇರ್ತಾರೆ, ಸಂಡೇ ಬೇರೆ.
ಸಂಡೇ ಹಾ
ನೀರು
ಆದ್ರೇನು ಲವರ್ಸ್
ಅಲ್ಲಿ ಕಪಲ್ಸು, ಇಲ್ಲಿ ಕಪಲ್ಸು, ಅಲ್ಲೆಲ್ಲ ಕಪಲ್ಸ್
ಎಲ್ಲಿ ನೋಡಿದರೂ ಕಪಲ್ಸ್.
ಕಪಲ್ಸ್
ಆ ಕಂಬದಲ್ಲಿ ಇದ್ದಾನೆ, ಈ ಕಂಬದಲ್ಲಿ ಇದ್ದಾರೆ, ಆ ಮರದ ಹಿಂದೆ ಇದ್ದಾರೆ ಕಪಲ್ಸ್.
ಈ couple.
ಅಣ್ಣ ಫೋನ್ ಹಿಡ್ಕೊಂಡು ಹೆಂಗ ಅಬ್ಬ ಏನ್ ಸ್ಟೈಲು.
ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
ಇವತ್ತಿಗೆ ಇಷ್ಟೇ ಲಾಗು.
Happy Sunday, happy Sunday.
Happy Sunday. ಓ ಹುಡುಗಿರು ಏನು ಅಬ್ಬ.
ಯಾವ ಇವು ಇವೆಲ್ಲ ಇಷ್ಟಿಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಸಿಗುವ ಮತ್ತೆ ಇನ್ನೊಂದು ಲಾಗಲ್ಲಿ. ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Boss, ನಮ್ಮ ಬಾಸ್ ಇದ್ದಾರೆ ಬಾಸ್.
ಒಂದೊಳ್ಳೆ ಚಿಕ್ಕ ಇನ್ನು ಚಿಕ್ಕವನ್ ನಾವು. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಯಾವತ್ತೂ ಹಿಂಗೆ ಇರಲಿ. ಕನ್ನಡಿಗರಿಗೂ ಕನ್ನಡ ಮೋಟೋ ವ್ಲಾಗರ್, ಕನ್ನಡ ಕಂಟೆಂಟ್ ಮಾಡೋರ್ಗು ತುಂಬ ಸಪೋರ್ಟ್ ಕೊಡಿ, ತುಂಬ ಬೆಳೆಸಿ. ನಿಮ್ಮಿಂದನೇ ಎಲ್ಲ, ನಮ್ಮ ನಿಮ್ಮಿಂದನೇ ಎಲ್ಲ ಎಲ್ಲ. ಸರಿ ಗಾಯ್ಸ್, ಸಿಗೋಣ ಮತ್ತೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.